ನಿಮ್ಮ ಜೊತೆಗಿರೋರೇನೆ ನಿಮಗೆ ಬಣ್ಣ ಬಣ್ಣದ ಮಾತುಗಳನ್ನಾಡಿ ಸೊ ನಿಮ್ಮನ್ನು ಮರಳು ಮಾಡಿ ನೀವು ಯಾವುದೇ ಕಾರಣಕ್ಕೂ ಬೆಳೆದಂಗೆ ನಿಮ್ಮ ಒಂದು ಲೈಫನ್ನು ಹಾಳು ಮಾಡೋರನ್ನ ನೀವು ರಿಯಲ್ ಲೈಫಲ್ಲಿ ನೋಡಿರ್ತೀರ. ತುಂಬ ಜನ youtube ಗೆ ಬಂದು youtube ಲ್ಲಿ ನನ್ನ ಲೈಫನ್ನು ಕಟ್ಕೋಬೇಕು ಅಂತ ಅಂದ್ಕೊಂಡು ವೀಡಿಯೋಸ್ಗಳನ್ನ ಸರ್ಚ್ ಮಾಡ್ತಾ ಇರ್ತೀರಾ. How to complete one thousand subscribers, how to complete four thousand hours watch time, how to make money on YouTube in Kannada. So ಈ ಥರ ತುಂಬ ವೀಡಿಯೋಸ್ಗಳನ್ನ ನೀವು ಸರ್ಚ್ ಮಾಡ್ತಾ ಇರ್ತೀರಾ. ಸೊ ಯಾವುದೇ ಒಂದು ವೀಡಿಯೋಸ್ಗಳನ್ನ ನೀವು ನೋಡಿದಾಗ ನಿಮಗೆ ಎಲ್ಲೋ ಒಂದು ಕಡೆ ಅನಿಸಿರ್ಬೋದು ಇದರಿಂದ ನಮಗೇನು ಉಪಯೋಗ ಇಲ್ಲ ಅಂತ. ಆದರೆ ನೀವು ಇವತ್ತು ಈ ವಿಡಿಯೋ ಓಪನ್ ಮಾಡಿದ್ದೀರಾ, ನನ್ನ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅಥವಾ ಸರ್ಚ್ ಮಾಡಿ ನೋಡ್ತಾ ಇದ್ದೀರಾ ಅಂತಂದರೆ ನಾನು ಗ್ಯಾರಂಟಿ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಈ ಒಂದು ವಿಡಿಯೋ ನಿಮಗೆ ಮೋಸ ಮಾಡಲ್ಲ, ಆಯಿತಾ? ಯಾಕೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದರಿಂದ ನಿಮ್ಮ ಒಂದು ಚಾನಲ್ನ ನೀವು ಬೆಳೆಸ್ಬೋದು. ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ subscribers ಆಗ್ಬೋದು ಅಥವಾ ಎಷ್ಟು subscribers ಆದರೂ ಆಗಿರ್ಬೋದು. ನೀವು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಈ ಒಂದು ವಿಡಿಯೋ ನೋಡಿ. ಈ ಒಂದು ವಿಡಿಯೋ ಏನು ನೋಡ್ತೀರಾ ಅದನ್ನೇ ನಾನು ಆ ಫಾರ್ಮುಲನೇ ನನ್ನ ಒಂದು ಚಾನಲ್ಗೂ ಕೂಡ ನಾನು ಅಪ್ಲೈ ಮಾಡೋದು, ಆಯಿತಾ? ಸೊ ಹಾಗಾಗಿ ವಿಡಿಯೋನ ಫುಲ್ಲು ನೋಡಿ. ಸೊ ನಿಮ್ಮ ಒಂದು ಚಾನಲಲ್ಲಿ subscribers increase ಆಗಬೇಕು ಅಂತಂದರೆ ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ ಶುರು ಮಾಡೋಣ. ಒಂದು ಸಾವಿರ subscribers ಮಾಡೋದು ಹೆಂಗೆ, ಎರಡು ಸಾವಿರ subscribers ಮಾಡೋದು ಹೆಂಗೆ, ಮೂರು ಸಾವಿರ ಮಾಡೋದು ಹೆಂಗೆ, ನಾಲ್ಕು ಸಾವಿರ ಮಾಡೋದು ಹೆಂಗೆ, ಹತ್ತು ಸಾವಿರ ಮಾಡೋದು ಹೆಂಗೆ, ಇದೆಲ್ಲ ನೀವು ನೋಡಿರ್ತೀರಾ, youtube ಲ್ಲಿ ಸರ್ಚ್ ಮಾಡ್ತಾ ಇರ್ತೀರಾ. ಸೊ ಈ ವೀಡಿಯೋಸ್ಗಳನ್ನ ನಿಮಗೆ ನೋಡೋದಕ್ಕೆ ಇಷ್ಟ. ಸೊ ನಾನು ನನ್ನ ಒಂದು ಚಾನಲಲ್ಲಿ ತ್ರೀ ಲ್ಯಾಕ್ subscribers ಆಗಿರೋದ್ರಿಂದ ನನಗೆ ಆದಂಥ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದನ್ನು ನಾನಿವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ನಾನು ಯಾವ ಥರ ತ್ರೀ ಲ್ಯಾಕ್ subscribers ನ ಕಂಪ್ಲೀಟ್ ಮಾಡಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ನಾನು ಪ್ರತಿ ಸಲ ವೀಡಿಯೋ ಮಾಡಿದಾಗ ಕೆಲವೊಂದಷ್ಟು ಮಂದಿಗಳು ಏನು ಅನ್ಕೋತಾರೆ ಅಂತಂದರೆ, ಇವರು ಇದರಿಂದ ಇವ್ರ subscribers ನ increase ಮಾಡ್ಕೊಳ್ಳೋದಕ್ಕೆ ಈ ಒಂದು ಟ್ರಿಕ್ಕನ್ನು ಉಪಯೋಗಿಸ್ತಾರೆ, ಇವರೆಲ್ಲ ಕಲೆಗಾರರು ಅಂತ ಅನ್ಕೊಂಡು ಕೆಲವರು ಯೋಚನೆ ಮಾಡುವಂಥ ಒಂದಷ್ಟು ವ್ಯಕ್ತಿಗಳಿದ್ದಾರೆ. ಸೊ ನಾನು ಅದ್ರ ಬಗ್ಗೆ ಯಾವುದಕ್ಕೂ ಕೂಡ ನನ್ನ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಹೊಸ ಯೂಟ್ಯೂಬರ್ಸ್ಗಳಿಗೆ ನನ್ನ ಕಡೆಯಿಂದ ನಾನು ಏನು ಕೊಡ್ಬೋದು ಟಿಪ್ಸು ಅದನ್ನು ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಆ್ಯಂಡ್ ಕೊಟ್ಟೇ ಕೊಡ್ತೀನಿ, ಯಾರಿಗೂ ಕೂಡ ಎದುರಲ್ಲ, ಆಯಿತಾ? ಸೊ ಎದುರು ಕೇಳ್ದೇ ಬಂದಿರೋದಕ್ಕೆ ನಾನು ಇಲ್ಲಿ ತನಕ ಬಂದಿರೋದು. ಆಮೇಲೆ ತುಂಬ ಪ್ಯೂರಾಗಿ ನನಗೇನು ಅನಿಸುತ್ತೆ ಇರೋದನ್ನು ಹೊರಗಡೆಗೆ ಹಾಕ್ತೀನಿ. ಸೊ ಹಾಗಾಗಿ ನನಗೆ ಯಾವತ್ತೂ ಕೂಡ ಯಾವುದೇ ಥರ ಮೋಸ ಅಂತೂ ಆಗಿಲ್ಲ. ಸೊ ನನಗೇನು ಸಿಗ್ಬೇಕು ಅದು ಸಿಗುತ್ತೆ, ಅದೇನು ಬರ್ಬೇಕು ಅದು ಬರುತ್ತೆ, ಆಯಿತಾ? ಸೊ ಅದರಿಂದ ನಾನು ಇಲ್ಲಿ ತನಕ ಬಂದಿರೋದು. ಸೊ ಅದನ್ನು ಹೇಳ್ತಾ ಸೊ ಇವತ್ತು ನಾನು ನಿಮಗೆ ಒಂದು ಸಾವಿರ subscribers ನ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈ ಒಂದು ಸಾವಿರ subscribers ನ ನೀವು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಸೊ ಫಸ್ಟು ನೀವು ಏನು ಮಾಡಬೇಕು ಅಂತಂದರೆ ಭಯ ಬಿಡಬೇಕು, ಆಯಿತಾ? ಏನು ಗುರು ಒಂದು ಸಾವಿರ subscribers ಮಾಡೋದು ಹೆಂಗೆ ಅಂತ ಹೇಳ್ತೀನಿ ಅಂತ ಅಂದ್ಬಿಟ್ಟು ಭಯ ಬಿಡಬೇಕು ಅಂತ ಇದ್ದೀರಲ್ಲ ಅಂತಂದರೆ ಸಿಂಪಲ್ ಗೈಸ್, ರಿಯಲ್ ಲೈಫಲ್ಲೂ ಅಷ್ಟೇ, ಸೋಷಿಯಲ್ ಮೀಡ್ಯಾದಲ್ಲೂ ಅಷ್ಟೇ, ನಿಮ್ಮನ್ನು ಎದುರಿಸೋರು ತುಂಬ ಜನ ಇರ್ತಾರೆ.
ಅರ್ಥ ಆಯ್ತಾ? ಸೊ ನೀವು ಯಾವುದಕ್ಕೂ ಕೂಡ ಭಯ ಪಡಬಾರ್ದು, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಆಯಿತಾ? ನೀವು ಯಾರಿಗೂ ಕೂಡ ಕಮ್ಮಿ ಇಲ್ಲ ಅನ್ನೋ ಥರನೇ ನೀವು ಇರಬೇಕು. ಇದೊಂದು ಇರಲಿ, ಆಯಿತಾ? ನಿಮ್ಮ ಮೈಂಡಲ್ಲಿ ಇದೊಂದು ಫಿಕ್ಸ್ ಇರಲಿ. ಅದೊಂದು ಬಂತು ಅಂತಂದರೆ ಆಟೋಮೆಟಿಕಲಿ ನೀವೇನು ಮಾಡ್ತೀರಾ, ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀರಾ. ನಿಮಗೆ ಈ ಭಯ ಅನ್ನೋದಿದ್ದರೆ ಯಾರೇನು ಅಂದ್ಬಿಡ್ತಾರೋ, ಯಾರು ನನ್ನ ಬಗ್ಗೆ ವೀಡಿಯೋ ಹಾಕ್ಬಿಡ್ತಾರೋ, ಯಾರು ನನ್ನ ಕಾಲು ಎಳೆದು ಬಿಡ್ತಾರೋ ಅಂತ ಅನ್ಕೊಂಡು ನೀವೇನು ಮಾಡ್ತೀರಾ, ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಫಸ್ಟ್ ಪಾಯಿಂಟಲ್ಲಿ ಹೇಳಿದ್ದು ಭಯ ಬಿಡಬೇಕು ಅಂತ, ಆಯಿತಾ? ಸೊ ಭಯ ಬಿಡಿ. ಭಯ ಬಿಟ್ಟರೆ ವೀಡಿಯೋಸ್ಗಳನ್ನ ಮಾಡ್ತೀರಾ ನೀವು. ವೀಡಿಯೋಸ್ಗಳನ್ನ ಮಾಡಿದ ತಕ್ಷಣ ಸೊ ಮಾಡ್ತಾ ಮಾಡ್ತಾ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನೀವು ಎಲ್ಲ ಥರ ನೋಡ್ತೀರಾ. ಕೆಲವರು ನಿಮಗೆ ಬ್ರೋ ನೀವು ಸೂಪರಾಗಿ ವೀಡಿಯೋಸ್ ಮಾಡ್ತೀರಾ ಬ್ರೋ ಅಂತ ಕಮೆಂಟ್ ಮಾಡ್ತಾರೆ, ಕೆಲವರು ನೀವು ಇಷ್ಟ ಅಂತ ಕಮೆಂಟ್ ಮಾಡ್ತಾರೆ, ಕೆಲವರು ಬೈತಾರೆ ಏನೇನೋ. ಇದನ್ನೆಲ್ಲ ನೋಡಿ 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 ನೀವೇನು ಮಾಡ್ತೀರಾ, ಇನ್ನೂ ಬೆಟರಾಗಿ ಮಾಡಬೇಕು ಬೆಟರಾಗಿ ಮಾಡಬೇಕು, ಇನ್ನೂ ಬೇರೆ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಸೊ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಹೊರಗಾಕ್ತೀರಾ. ಭಯ ಬಿಟ್ಟು ಹೊರಗಡೆ ವೀಡಿಯೋ ಮಾಡ್ತೀರಾ, ರಿವ್ಯೂಗಳು ಮಾಡ್ತೀರಾ, ಏನೇನೋ ಮಾಡ್ತೀರಾ, ಆಯಿತಾ? ಸೊ ಹಾಗಾಗಿ ಸೊ ನೀವೇನು ಮಾಡ್ತೀರಾ, ವೀಡಿಯೋಸ್ಗಳನ್ನ ಮಾಡ್ಕೊಂಡು ಹೋಗ್ತೀರಾ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳಿದ್ದು ಭಯ ಬಿಡಿ, ಅದಾದಮೇಲೆ ವೀಡಿಯೋ ಮಾಡ್ತೀರಾ ಅಂತ. ಓಕೆ, ಸೊ ಇದಿಷ್ಟು ಮಾಡಿಬಿಟ್ರೆ ಆಗೋಗುತ್ತಾ? ಒಂದು ಸಾವಿರ subscribers ಬಂದ್ಬಿಡ್ತಾರಾ? ಇಲ್ಲ. ಇದಾದ ಮೇಲೆ ನೀವು ಒಂದಷ್ಟು ಕೆಲಸಗಳನ್ನ ಮಾಡಬೇಕು. ನೋಡಿ, ನಾನಿವಾಗ ಹೇಳೋದನ್ನು ಕರೆಕ್ಟಾಗಿ ನೀವು ಅದನ್ನು ಪಾಲಿಸಿ ಖಂಡಿತವಾಗ್ಲೂ ನಿಮಗೆ subscribers ಬರ್ತಾರೆ. ನೋಡಿ, ಈಗ ನಿಮ್ಮದು ಒಂದು channel ಇದೆ ಅಂತ ಅನ್ಕೊಳ್ಳಿ ಗೈಸ್, ಆಯಿತಾ? ನೀವು ಏನೋ ಒಂದು ಟೆಕ್ನಾಲಜಿ channel ಲು, ವ್ಲಾಗ್ channel ಲು ಏನೋ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ, ಅದನ್ನು ಮಾಡ್ತಾ ಇರ್ತೀರಾ. ಸೊ ನೀವೇನು ಮಾಡಿ, youtube ಲ್ಲಿ ಹೋಗಿ YouTube open search box open ಮಾಡಿ. ಈಗ ಎಕ್ಸಾಂಪಲ್, ಇವಾಗ ನಾನು youtube ಬಗ್ಗೆ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ, YouTube tips and tricks. So YouTube tips Kannada ಅಂತ ಸುಮ್ಮನೆ ಸರ್ಚ್ ಮಾಡಿ, ಯಾರ್ಯಾರ್ದು channel ಬರುತ್ತೆ ಅವರ ಒಂದು channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಅವರೊಂದು channel ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅವರೊಂದಷ್ಟು ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ youtube ಟಿಪ್ಸ್ ಬಗ್ಗೆ. ಸೊ ನೀವು ಅದನ್ನು ನೋಡಿ ಕೂತ್ಕೊಂಡು, ಆಯಿತಾ? ಅವ್ರು ಹೆಂಗೆ ಮಾಡ್ತಾರೆ, ಅವ್ರದ್ದು ಟಾಕಿಂಗ್ ಸ್ಟೈಲ್ ಹೆಂಗಿದೆ ಆ್ಯಂಡ್ ಅವ್ರಿಗೆ ರೆಸ್ಪಾನ್ಸ್ ಹೆಂಗಿದೆ ಅನ್ನೋದನ್ನು ನೀವು ನೋಡಿ, ಆಯಿತಾ? ಅದನ್ನು ನೋಡ್ತಾ ಇದ್ದಂಗೆ ಸೊ ನೀವು ಕೂಡ ಆ ಒಂದು ಕಾನ್ಸೆಪ್ಟ್ನು ನೀವು ತಿಳ್ಕೊಬೋದು. ಜೊತೆಗೆ ಹೆಂಗೆ ಮಾತಾಡಬೇಕು, ಏನು ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆ ಅಂತಂದರೆ ನೋಡಿ, ನೀವು ಎಲ್ಲಿ ತನಕ ಬೇರೆಯವ್ರನ್ನ ನೋಡ್ತೀರಾ ಅಲ್ಲಿ ತನಕ ನೀವು ಬೆಳಿತೀರಾ, ಆಯಿತಾ? ಸೊ ಈಗ ನೋಡಿ, ನಾನು ಸ್ಟಾರ್ಟಿಂಗಿಂದನೂ ನಾನು ಯಶ್ ಫ್ಯಾನು, ಆಯಿತಾ? ಅದಕ್ಕೆ ನನ್ನ channel ಹೆಸರು Lucky Likesh Yash ಅಂತಲೇ ಇಟ್ಟಿರೋದು ನಾನು, ಆಯಿತಾ? ಈಗ ನಾನು ತ್ರೀ ಲ್ಯಾಕ್ subscribers ಬಂದ್ಬಿಟ್ರು ಅಂದ ತಕ್ಷಣ ನಾನು ಯಶ್ ಅಂತ ತೆಗ್ದಾಕೋಕ್ಕಾಗಲ್ಲ, ಆಯಿತಾ? ಅದು ನನ್ನ ಫ್ಯಾನಿಸಮ್, ಅದು ಎನಿ ಟೈಮ್ ಇದ್ದೇ ಇರುತ್ತೆ, ನಾನು ಸಾಯೋ ತನಕ ಇದ್ದೇ ಇರುತ್ತೆ, ಆಯಿತಾ? ಯಾಕೆಂತಾರೆ ನಂಗೆ ರಾಕಿಂಗ್ ಸ್ಟಾರ್ ಯಶ್ ಕಂಡ್ರೆ ನನಗೆ ಅಷ್ಟಿಷ್ಟ, ಆಯಿತಾ? ಈಗ ಒಂದು ಫಿಲಮ್ ನೋಡಾದ್ಮೇಲೆ ನಾವು ನೆಕ್ಸ್ಟ್ ಅವ್ರ ಫಿಲಮ್ಗೆ ಕಾಯ್ತೀವಿ ನೋಡಿ, ಅದು ಬರಬೇಕು, ನಾವು ನೋಡಬೇಕು ನೋಡಬೇಕು ಅಂತ. ಆ ಕ್ರೇಜ್ ಇನ್ನೂ ಇದೆ ನನಗೆ, ಅರ್ಥ ಆಯ್ತಾ? ಹಂಗೆ ನೀವು youtube ಲ್ಲಿ ಏನು ಅಂತಂದರೆ, ನೀವು ಇದು ಒಂದು ಈಗೋ ಅಂತಂತಾರೆ. ತುಂಬ ಜನ ನೀವು ಬೆಳೀತಾ ಬೆಳೀತಾ subscribers ಆಗ್ತಾ ಆಗ್ತಾ ಸೊ ನೀವು ಬೇರೆಯವ್ರು ನೋಡೋದನ್ನ ನಿಲ್ಲಿಸ್ಬಿಡ್ತೀರಾ, ಸಬ್ಸ್ಕ್ರೈಬ್ ಮಾಡೋದನ್ನ ನಿಲ್ಲಿಸ್ಬಿಡ್ತೀರಾ, ಲೈಕ್ ಮಾಡೋದನ್ನ ನಿಲ್ಲಿಸ್ಬಿಡ್ತೀರಾ, ಆಯಿತಾ? ಇದನ್ನು ಮಾಡೋಕ್ಕೋಗ್ಬೇಡಿ, ನೋಡ್ತಾ ಇರಿ, ಆಯಿತಾ? ಅವಾಗ ಅವಾಗ ನೋಡ್ತಾ ಇರಿ. ಸೊ ನೀವು ಕೂಡ ಸಪೋರ್ಟ್ ಮಾಡ್ದಂಗೆ ನೋಡಿದ್ರೆ ವೀಡಿಯೋನ ಅಲ್ಲಿಗೆ, ಸೊ ನೀವು ಯಾರಿಗೋ ಸಪೋರ್ಟ್ ಮಾಡ್ತಾ ಇರ್ತೀರಾ, ಸೊ ಅಲ್ಲಿಗೆ ನೀವು ವೀಡಿಯೋಸ್ ಮಾಡ್ತಾ ಇರ್ತೀರಾ. ಸೊ ಆಟೋಮೆಟಿಕಲಿ ಏನೋ ಒಂದು ಆಗುತ್ತೆ, ವರ್ಕೌಟ್ ಆಗುತ್ತೆ, ಆಯಿತಾ? ಸೊ ನೀವು ಬೇರೆಯವ್ರ ವೀಡಿಯೋ ನಾನು ನೋಡಲ್ಲ, ಸೊ ನಾನು ಒಬ್ಬನೇ ಬೆಳಿಬೇಕು, ನಾನು ಒಬ್ಬನೇ ಹೆಸರು ಮಾಡಬೇಕು ಅಂತ ನೀವು ಸುಮ್ಮನೆ ಕುತ್ಕೊಂಡು ನೋಡಿ ಒಂದು ಸಲ, ಆಯಿತಾ? ಯಾವುದೇ ಕಾರಣಕ್ಕೂ ನೀವು ಮೇಲಕ್ಕೆ ಹೋಗಲ್ಲ, ಆಯಿತಾ? ಸೊ ಅದೇನಾಗಬೇಕು ಅದಲ್ಲಲ್ಲೇ ಆಗ್ತಾ ಇರಬೇಕು, ಆಯಿತಾ? ಕೆಟ್ಟದ್ದು ಹೆಂಗಿರುತ್ತೋ ಒಳ್ಳೇದು ಹಂಗೆ ಇರುತ್ತೆ. ಸೊ ನೀವೇನು ಮಾಡಬೇಕು, ಈ ಈಗೋ ಇದೆಲ್ಲ ಬಿಟ್ಬಿಟ್ಟು ಸೊ ನೀವು ಬೇರೆಯವ್ರ ವೀಡಿಯೋಸ್ಗಳನ್ನು ಕೂಡ ನೀವು ನೋಡಬೇಕಾಗುತ್ತೆ. ಸೊ ನನ್ನ ಫಾರ್ಮುಲಾ ಏನು ಅಂತಂದರೆ, ನಾನು ಇವತ್ತಿಗೂ ಎಲ್ಲರ ವೀಡಿಯೋಸ್ ನೋಡ್ತೀನಿ, ಅರ್ಥ ಆಯ್ತಾ? ಸೊ ನನ್ನ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ವೀಡಿಯೋಸ್ ನೋಡ್ತೀನಿ, ಇಷ್ಟ ಆದರೆ ಲೈಕು ಮಾಡ್ತೀನಿ, ಕಮೆಂಟು ಮಾಡ್ತೀನಿ, ಆಯಿತಾ? ಸೊ ಅದನ್ನು ಮಾಡ್ತಾಯಿತ್ತು ಅಂತಂದರೆ ಸೊ ನಾವು ಕೂಡ ಇಂಪ್ರೂವ್ಮೆಂಟ್ ಆಗ್ಬೋದು ಅಲ್ವಾ? ಸೊ ಹಾಗಾಗಿ ನೀವು ಅದನ್ನು ಫೋಕಸ್ ಮಾಡಿ youtube ಲ್ಲಿ ನಿಮ್ಮ ಕ್ಯಾಟಗರಿಯವರು ಯಾರು ಇರ್ತಾರೆ ಅವ್ರ ವೀಡಿಯೋಸ್ಗಳು ನೋಡಿ, ಇದರಿಂದ ಸೊ ನೀವು ಕೂಡ ಒಂದು ಇಂಪ್ರೂವ್ಮೆಂಟ್ನ ನೀವು ನಿಮ್ಮಲ್ಲಿ ನೀವು ನೋಡ್ಬೋದು, ಆಯಿತಾ? ಇದ್ರ ಮೇಲೆ ಫಸ್ಟು ವರ್ಕ್ ಮಾಡಿ, ಓಕೆ. ಸೊ ಇದನ್ನು ನೀವು ಮಾಡೋದ್ರ ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ, ನೀವು ಯಾವ ಕ್ಯಾಟಗರಿಯ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ತೀರಾ, ನಿಮ್ದು ಯಾವ ಕ್ಯಾಟಗರಿ ಇರುತ್ತೆ, ಅವರ ವೀಡಿಯೋಸ್ಗಳಿಗೆ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ಬ್ರೋ ಈ ವಿಡಿಯೋ ಮಾಡಿ, ಇದು ನಮಗೆ ಗೊತ್ತಿಲ್ಲ, ಅರ್ಥ ಆಗಿಲ್ಲ, ಸೊ ಈ ಥರ ಮಾಡಿ ಆ ಥರ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಸೊ ನೀವೇನು ಮಾಡಬೇಕು, ಆ ಕಮೆಂಟ್ಸ್ಗಳನ್ನ ನೋಡ್ತಾ ಇರಬೇಕು. ಸೊ ಅವ್ರಿಗೆ ಆದಷ್ಟು ರಿಪ್ಲೈ ಕೂಡ ಟ್ರೈ ಮಾಡಿ. ಆಗಲಿಲ್ಲ ಅಂತಂದರೆ ನೀವು ಅವ್ರು ಯಾವ ಕಮೆಂಟ್ಸಲ್ಲಿ ಏನು ಕ್ವಶನ್ ಕೇಳಿರ್ತಾರೋ ಆ ಕಾನ್ಸೆಪ್ಟ್ ಮೇಲೆ ನೀವು ನಿಮ್ಮ ಈ ಚಾನಲಲ್ಲಿ youtube ಲ್ಲಿ ವೀಡಿಯೋಸ್ನ ಬಿಡಿ, ಆಯಿತಾ? ಸೊ ಇದು ಹೆಂಗೆ ಅಂತಂದರೆ ಇದೊಂಥರ ಬೇಸ್ಮೆಂಟ್ ಥರ. ಸೊ ಫಸ್ಟು ನೀವೇನು ಮಾಡಬೇಕು, ಒಂದು ಬೇಸ್ಮೆಂಟ್ ಹಾಕಬೇಕು youtube ಲ್ಲಿ, ಆಯಿತಾ? ನಾವು ಇದೀವಿ ಅಂತ ನೀವು ಒಂದು ತೋರಿಸ್ಬೇಕು, ತುಳಿತಾ ಇರ್ತಾರೆ ದಿನ, ಅರ್ಥ ಆಯ್ತಾ? ಸೊ ಈಗ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ, ಈ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿ, ಈ ಟೈಮಲ್ಲೇ ಯಾರೋ ಇನ್ನೊಬ್ಬರು ಯೂಟ್ಯೂಬರ್ ವೀಡಿಯೋ ಮಾಡ್ತಾ ಇರ್ತಾರೆ, ಆಯಿತಾ? ಒನ್ ಮಿಲಿಯನ್ ಇರೋರು ಮಾಡ್ತಾ ಇರ್ಬೋದು, ಅಥವಾ ಹತ್ತು subscribers ಇರೋರು ಮಾಡ್ತಾ ಇರ್ಬೋದು, ಸಾವಿರ subscribers ಇರೋರು ಮಾಡ್ತಾ ಇರ್ಬೋದು. ಬಟ್ ಕಾಂಪಿಟೇಷನ್ ನಡೀತಾ ಇದೆ ತಾನೆ. ಸೊ ಹಾಗಾಗಿ ನೀವು ಎಲ್ಲನ ಕ್ಲೋಸ್ ಮಾಡ್ಬಿಟ್ಟು ಸುಮ್ಮನೆ ಕುತ್ಕೊಬಿಟ್ರೆ ಸೊ ನಿಮಗೆ ನೀವು ಬೆಳೆಯೋಕ್ಕಾಗಲ್ಲ, ನೀವು ನಿಮ್ಮ ಚಾನಲ್ನ grow ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಎಫರ್ಟ್ಸ್ ಹಾಕಲೇಬೇಕು, ಆಯಿತಾ? ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ, ಸೊ ನಿಮ್ಮ ಒಂದು ಚಾನಲಲ್ಲಿ ಸೊ ಯಾವುದು ಕ್ಯಾಟಗರಿಯವ್ರದ್ದು ನೀವು ವೀಡಿಯೋಸ್ ಮಾಡ್ತಾ ಇರ್ತೀರ, ಆ ಒಂದು ಕ್ಯಾಟಗರಿ ರಿಲೇಟೆಡ್ ಆಗಿ ಸೊ ನೀವೇನು ಮಾಡಬೇಕು, ವೀಡಿಯೋಸ್ಗಳನ್ನ ಹಾಕ್ತಾ ಹಾಕ್ತಾ ಹೋಗಬೇಕು, ಆಯಿತಾ? ಆವಾಗ ನಿಮಗೊಂದು ಬೇಸ್ಮೆಂಟು ಬರುತ್ತೆ, ಆಯಿತಾ? ಅದ್ರ ಮೇಲೆ ನೀವು ವರ್ಕೌಟ್ ಮಾಡಬೇಕು. ಅದ್ರ ಮೇಲೆ ನೀವು ಹೆಂಗೆ ವರ್ಕೌಟ್ ಮಾಡೋದು ಅಂತಂದರೆ, ಸೊ ನೀವೇನು ಮಾಡಿ ಅಂತಂದರೆ ನೆಕ್ಸ್ಟು ಟ್ರೆಂಡಿಂಗ್ ವೀಡಿಯೋಸ್ಗಳ ಮೇಲೆ ಫೋಕಸ್ ಮಾಡಿ, ಓಕೆ. ಸೊ ಟ್ರೆಂಡಿಂಗ್ ವೀಡಿಯೋಸ್ಗಳು ಅಂತಂದರೆ ಈಗ ನಿಮ್ಗೆ ಗೊತ್ತಿರುತ್ತೆ, ಈಗ ಅಟ್ ಪ್ರೆಸೆಂಟ್ ಇವಾಗ ಏನೋ S S L C result ಬಂತು, ಪಿ ಯು ಸಿ ರಿಸಲ್ಟ್ ಬಂತು, ಅರ್ಥ ಆಯ್ತಾ? ಅಥವಾ ಇನ್ನೊಂದೇನೋ youtube ಅಪ್ಡೇಟ್ ಬಂತು, ಅಥವಾ ಇನ್ನೊಂದೇನೋ ಯಾವುದೋ ಒಂದು ಸಿನಿಮಾ ಬಂತು, ಅದರ ರಿವ್ಯೂ ಕೊಡಬೇಕು, ಕೊಟ್ರಿ ಕೊಡಬೇಕು, ಫಸ್ಟ್ ದಿನನೇ ಕೊಡಬೇಕು, ಎಷ್ಟು ಕಲೆಕ್ಷನ್ ಆಯಿತು ಫಸ್ಟ್ ದಿನನೇ ಕೊಡಬೇಕು. ಸೊ ಅದಕ್ಕೆಲ್ಲ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಹುಡುಕ್ತಾ ಇರ್ತಾರೆ ಜನ ಏನಾದರೂ ಒಂದು ಆದರೆ ಇನ್ಸಿಡೆಂಟ್ಸ್ಗಳು. ಸೊ ನೀವು ನೋಡ್ಬೋದು, ಕೆಲವೊಂದೊಂದು ಸಲ ಕೆಲವೊಂದು ವೀಡಿಯೋಸ್ ಅವ್ರ channel ನೋಡಬಾರ್ದು ಅಂತ ಅನ್ಕೊಂಡಿರ್ತಾರೆ, ಅನ್ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಬಟ್ ಮತ್ತೆ ಹೋಯ್ತಾರೆ ಅವ್ರ ಚಾನಲಲ್ಲಿ ಹಾಕಿರ್ತಾರೆ ಇದು ಬೇಕು ನನಗೆ ಅಂತ ಅಂದ್ಬಿಟ್ಟು. ಸೊ ಆ ಥರ ನೀವೇನು ಮಾಡಬೇಕು, ಟ್ರೆಂಡಿಂಗ್ ವೀಡಿಯೋಸ್ಗಳನ್ನ ನೀವು ಫೋಕಸ್ ಮಾಡಬೇಕು. ಈ ಟ್ರೆಂಡಿಂಗ್ ವೀಡಿಯೋಸಿಂದನೇ ನಿಮ್ಮ channel ಬೇಗ grow ಆಗೋದು, ಆಯಿತಾ? ಬೇಗ subscribers ಬರೋದು. ಸೊ ಹಾಗಾಗಿ ಎಲ್ಲರೂ ಚಾನಲ್ನು ಫೋಕಸ್ ಮಾಡ್ತಾರೆ, ಎಲ್ಲರೂ ಚಾನಲ್ನ ನೋಡ್ತಾರೆ. ಸೊ ಅವಾಗ ನಿಮಗೆ ಏನಾದರೂ ನ್ಯೂಸ್ ಬಂದರೆ ನಿಮಗೂ ಗೊತ್ತಾಗುತ್ತೆ. ನೀವು ಯಾರ channel ನೋಡ್ತಾ ಇಲ್ಲ ಅಂತಂದರೆ ನಿಮ್ಗೆ ಏನು ಆಗ್ತಾಯಿದೆ ಜಗತ್ತಲ್ಲಿ ಅನ್ನೋದು ಗೊತ್ತಾಗಲ್ಲ. ಸೊ ನೀವೇ ರಿಸರ್ಚ್ ಮಾಡಬೇಕಾಗುತ್ತೆ, ಗೂಗಲ್ಗೆಲ್ಲ ಹೋಗಿ ಏನು ಇವತ್ತು ಅಪ್ಡೇಟ್ ಇದೆ, ಏನು ಏನು ನ್ಯೂಸ್ ಇದೆ, ಅದು ಇದು ಅಂತೆಲ್ಲ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ಫೋಕಸ್ ಮಾಡಿ, ಆಯಿತಾ? ಟ್ರೆಂಡಿಂಗ್ ವೀಡಿಯೋಸ್ಗಳನ್ನ ಮಾಡಬೇಕು. ಇದ್ರ ಜೊತೆಗೆ ಮುಖ್ಯವಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಲಾಂಗ್ ಟೈಮ್ ಓಡುವಂಥ ವೀಡಿಯೋಸ್ಗಳನ್ನ ನೀವು ಮಾಡಬೇಕು. ಇದು ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ ಈ ಹೊಸ ಯೂಟ್ಯೂಬರ್ಸ್ಗಳಿಗೆ, ಬಟ್ ಇದನ್ನು ಫೋಕಸ್ ಮಾಡಲ್ಲ. ಯಾಕೆ ಗೊತ್ತಾ ಫೋಕಸ್ ಮಾಡಲ್ಲ? ಇದನ್ನು ಮಾಡ್ತು ಅಂತಂದರೆ ನಿಮಗೆ ವ್ಯೂಸ್ ಬರಲ್ಲ, ಆಯಿತಾ? ಸೊ ಮೇಯ್ನಾಗಿ ಬೇಕಾಗಿರೋದು ವ್ಯೂಸು. ಸೊ ವ್ಯೂಸೇ ಬಂದಿಲ್ಲ ಅಂತಂದರೆ ಅದಕ್ಕೆ ಯಾರೂ ಇಂಟ್ರೆಸ್ಟ್ ಕೊಡಲ್ಲ ಮಾಡಬೇಕು ಅಂತ. ಸೊ ಈಗ ನೀವು ನನ್ನ channel ರೀಸೆಂಟಾಗಿ ನೀವು ತೆಗೆದು ನನ್ನ ವೀಡಿಯೋಸ್ಗಳು ನೀವು ನೋಡ್ತು ಅಂತಂದರೆ, ಸೊ ಅಲ್ಲಿ ನಾನು ಕೆಲವೊಂದಷ್ಟು ವೀಡಿಯೋ ಮಾಡಿದ್ದೀನಿ, ಆಯಿತಾ? ಸೊ ಎಕ್ಸಾಂಪಲ್ ಇವಾಗ ಇದೊಂದು ಸ್ಟ್ಯಾಂಡ್ ತಗೊಂಡೆ, ಅದ್ರದ್ದೊಂದು ವೀಡಿಯೋ ಮಾಡಿದ್ದೀನಿ, ಆಯಿತಾ? ಅದೊಂದು ವೀಡಿಯೋ ಹಾಕಿದ್ದೀನಿ, ಓಕೆ. ಸೊ ಆ ವೀಡಿಯೋನ ಯಾರೂ ನೋಡಲ್ಲ ಅಂತ ನನಗೆ ಗೊತ್ತು. ಯಾಕೆ ನೋಡಲ್ಲ ಹೇಳಿ, ಆಯಿತಾ? ಸಿಂಗರ್ಸ್ಗಳಿಗೆ ಮಾತ್ರ ಅದು ಅವಶ್ಯಕತೆ ಇರೋದು. ಸೊ ಹಾಗಾಗಿ ಎಲ್ಲರೂ ಕೂಡ ಆ ಒಂದು ವೀಡಿಯೋ ನೋಡಲ್ಲ. ಬಟ್ ಸ್ಟಿಲ್ ಕೆಲವೊಂದಷ್ಟು ಜನ ನೋಡಿ ಆ ಒಂದು ವೀಡಿಯೋ ಕಮೆಂಟ್ ಮಾಡೋರೆ, ಅರ್ಥ ಆಯ್ತಾ? ಅವರು ನನ್ನ ಸ್ವಲ್ಪ ಜಾಸ್ತಿ ಇಷ್ಟಪಡೋರು ಅಂತ ಅನ್ಕೊಳ್ಳಿ. ಸೊ ಅವ್ರು ಏನು ಮಾಡ್ತಾರೆ, ಅವ್ರು ಏನೇ ಹಾಕಿದ್ರು ನೋಡಬೇಕು ಅಂತ ನೋಡ್ತಾರೆ. ಬಟ್ ಅಂದಾಜಿಗೆ ನಾವು ತಗೊಂಡ್ರೆ ಸೊ ಜಾಸ್ತಿ ಜನ ನೋಡಲ್ಲ ಆ ಒಂದು ವೀಡಿಯೋನ. ಯಾಕೆ ಅಂತಂದರೆ ಅದು ಯಾರಿಗೆ ಅವಶ್ಯಕತೆ ಇರುತ್ತೆ ಆವಾಗ ಮಾತ್ರ ನೋಡ್ತಾರೆ. ಸೊ ಆ ವಿಡಿಯೋ ಮಾತ್ರ ಯಾವಾಗೋ ಒಂದು ಸಲ, ಈ ಒಂದು ವರ್ಷನ ಎರಡು ವರ್ಷನ ಮೂರು ವರ್ಷನ ಬಿಟ್ಕೊಂಡು ಆ ಒಂದು ವಿಡಿಯೋಗೆ ಒಂದು ಐವತ್ತು ಸಾವಿರ ವ್ಯೂಸ್ ಬಂದೇ ಬರುತ್ತೆ ಪಕ್ಕ, ಆಯಿತಾ? ನಾನು ಅದು ಗ್ಯಾರಂಟಿ ಕೊಡ್ತೀನಿ. ಆದರೆ ಅವತ್ತಿಗೆ ಬರಲ್ಲ, ಆ ದಿನಕ್ಕೆ ಬರಲ್ಲ, ಆ ತಿಂಗ್ಳಿಗೆ ಬರಲ್ಲ, ಅಥವಾ ಒಂದು ವರ್ಷಕ್ಕೆ ಬರಲ್ವ ಏನೋ ಗೊತ್ತಿಲ್ಲ, ಅದು ಹಣೆ ಬರ, ಆಯಿತಾ? ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ದೇ ಇರ್ಬೋದು, ಅಥವಾ ತುಂಬ ವರ್ಷಗಳಾದಮೇಲೆ ಅದಕ್ಕೆ ವ್ಯೂಸ್ ಬರ್ಬೋದು. ಬಟ್ ಆ ದಿನಕ್ಕೆ ಆ ಕ್ಷಣಕ್ಕೆ ಬರಲ್ಲ. ಸೊ ಅಂಥ ವೀಡಿಯೋಸ್ಗಳನ್ನ ಯಾಕೆ ಯಾರೂ ಮಾಡಲ್ಲ ಅಂತಂದರೆ ವ್ಯೂಸ್ ಬರಲ್ವಲ್ಲ, ಅದಕ್ಕೋಸ್ಕರ. ಸೊ ಆ ಥರ ಏನು ಅಂದ್ಕೊಳ್ಬೇಡಿ, ಆಯಿತಾ? ನಿಮ್ಮ ಚಾನಲಲ್ಲಿ subscribers ಇಷ್ಟಿದ್ದಾರೆ, ಆದರೆ ವ್ಯೂಸ್ ಬಂದಿಲ್ಲ, ಯಾರಾದರೂ ಏನಾರು ಅನ್ಕೋತಾರೆ, ಈ ಅನ್ಕೋತಾರೆ ಪನ್ಕೋತಾರೆ ಅವೆಲ್ಲ ಬಿಟ್ಬಿಡಿ ಗೈಸ್, ಅರ್ಥ ಆಯ್ತಾ? ಈ ಕಾನ್ಸೆಪ್ಟ್ ನೀವು ಮೈಂಡಿಂದ ತೆಗೆದಾಕಬೇಕು. ತುಂಬ ಜನ ಈ ಕಾನ್ಸೆಪ್ಟ್ಸ್ಗಳಿಂದನೇ ವೀಡಿಯೋಸ್ಗಳು ಮಾಡಲ್ಲ, ಆಯಿತಾ? ನಾನು ಇದು ಯಾಕೆ ಮಾಡಬೇಕು, ಇದು ಯಾರು ನೋಡಲ್ಲ ಇವತ್ತು ನಾನು ಹಾಕಿದ್ರೆ ಅಲ್ವಾ? ಈಗ ನೀವು ಕೆ ಜಿ ಎಫ್ ಇವಾಗ ರಿವ್ಯೂ ಹಾಕಿದ್ರೆ ಯಾರು ನೋಡ್ತಾರೆ? ನೋಡ್ತಾರಾ? ಕೆ ಜಿ ಎಫ್ ರಿಲೀಸ್ ದಿನ ನೀವು ಹಾಕ್ತಿದ್ರೆ, ಸಿನಿಮಾ ಹೋಗಿದ್ದ ದಿನ ಹಂಡ್ರೆಡ್ ಪರ್ಸೆಂಟ್ ವ್ಯೂಸ್ ಅದಕ್ಕೆ ಅಲ್ವಾ? ಇವಾಗ ಹಾಕಿದ್ರೆ ಸೊ ಹೋಗುತ್ತೆ, ಖಂಡಿತವಾಗ್ಲೂ ಹೋಗುತ್ತೆ, ಆಯಿತಾ? ಅದ್ರ ರಿಲೇಟೆಡ್ ಹೋಗುತ್ತೆ. ಆದರೆ ಸೊ ಆ ದಿನಕ್ಕೆ ವ್ಯೂಸ್ ಬರಲ್ಲ ನಿಮಗೆ. ಹಾಗಾಗಿ ಏನು ಮಾಡ್ತಾರೆ, ಸೊ ಸ್ವಲ್ಪ ಲೆವೆಲ್ ಮೇಂಟೈನು, ಆಯಿತಾ? ವ್ಯೂಸ್ ಇದ್ದರೆ ಲೆವೆಲ್ ಅಂತಲ್ವಾ, ಒಂಥರ ಮೇಂಟೆನೆನ್ಸ್ ಅದು. ಸೊ ನೋಡಿದವರು ಓ ಹಿಂಗೆ ಅನ್ಕೋತಾರೆ ಹಂಗೆ ಅನ್ಕೋತಾರೆ ಅಂತ. ಸೊ ಹಾಗಾಗಿ ಯಾರು ಮಾಡೋಕ್ಕೆ ಹೋಗಲ್ಲ, ಆಯಿತಾ? ಬಟ್ ನಮ್ಮ ಮೈಂಡ್ ಸೆಟ್ಟಲ್ಲಿ ಅದಿಲ್ಲ, ಆಯಿತಾ? ಅದನ್ನು ತೆಗೆದಾಕಬೇಕು. ನೀವು ಅದನ್ನೆಲ್ಲ ತೆಗೆದಾಕಿದ್ರೆ ನೀವು ಬೆಳೆಯೋಕ್ಕಾಗೋದು, ಆಯಿತಾ? ಸೊ ಹಾಗಾಗಿ ಈ ನೋಡ್ತಾರೆ ನೋಡಲ್ಲ ಇದು ಮೈಂಡ್ ಸೆಟ್ ಎಲ್ಲ ಬಿಟ್ಟುಬಿಡಿ. ಒಂದು ಟ್ರೆಂಡಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕಾದ ವ್ಯೂಸ್ ಬರಬೇಕು ಅದು ಬರುತ್ತೆ ಅದ್ರ ಪಾಡಿಗೆ. ಇನ್ನೊಂದು ಲಾಂಗ್ ಟೈಮ್ ಹೋಗುವಂಥ ಒಂದು ವೀಡಿಯೋಸ್ಗಳನ್ನ ನೀವು ಮಾಡಲೇಬೇಕು, ಆಯಿತಾ? ಇದು ನಿಮ್ಮ channel ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ನೋಡಿ, ಇದು ಯಾರು ಹೇಳಲ್ಲ, ಆಯಿತಾ? ಯಾರಿಗೂ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಏನಂತಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಇನ್ನೊಬ್ಬರನ್ನ ತರಿಸಿ ಕೂರ್ಸೋದಕ್ಕೆ ಯಾರಿಗೂ ಇಷ್ಟ ಇಲ್ಲ, ಆಯಿತಾ? ಈ ನಿಜ ಸತ್ಯನ ನೀವು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಯಾಕೆ YouTube YouTube ರಿಲೇಟೆಡ್ ಆಗಿ ಜಾಸ್ತಿ ಯಾರು ವೀಡಿಯೋಸ್ಗಳು ಮಾಡಲ್ಲ, ಮಾಡೋಕ್ಕೆ ಹೋಗಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತಂದರೆ, ಸೊ ಯಾಕೆ ನಿಮ್ಮನ್ನು ಯಾಕೆ ಕರೆದು ಇನ್ನೊಂದು ಕ್ರಿಯೇಟರ್ ಮಾಡ್ಬೇಕು ನಾವು? ಅರ್ಥ ಆಯ್ತಾ ಕಾನ್ಸೆಪ್ಟು? ಈ ಮೈಂಡ್ಸೆಟ್ ಯೋಚನೆ ಮಾಡಿ. ನಾನು ಎಲ್ಲೋ ಒಂದು ಸಲ ಏನೋ ಒಂದು ಸಾವಿರ subscribers ನಾಲ್ಕು ಸಾವಿರ ಅಷ್ಟು ವಾಚ್ ಟೈಮ್ ಹೆಂಗೆ ಕಂಪ್ಲೀಟ್ ಮಾಡೋದೊಂದು ವೀಡಿಯೋ ಮಾಡಿದ್ರೆ ಅದು ಕೆಲವರು ಬೇಜಾರಾಗುತ್ತೆ. ಕೆಲವೊಂದೊಂದು ಸಲ ಯಾಕೆ ಬೇಜಾರಾಗುತ್ತೆ, ಓ ಇವರೆಲ್ಲ ಏನೇನೋ ಹೇಳ್ತಾರೆ ಸುಮ್ಮನೆ, ಇದನ್ನ ನೋಡೋರು ಇರ್ತಾರಲ್ಲ ಅಂತ, ಆಯಿತಾ? ಸೊ ಅದೆಲ್ಲ ಅವ್ರವ್ರ ಮೈಂಡ್ಸೆಟ್ಟು. ಬಟ್ ನನಗೇನೋ ನಾನು ಅನ್ಸಿದ್ದು ನಾನು ಕರೆಕ್ಟಾಗಿ ಮಾಡ್ತಾವನ, ಯಾರಿಗೋ ಒಂದಷ್ಟು ಜನಕ್ಕೆ ಹೆಲ್ಪ್ ಆಯ್ತಾಯ್ತಾ, ಅಷ್ಟೇ ಸಾಕು ನನಗೆ.
ಆಯಿತಾ? ನನಗೆ ನೀವು ಬಂದರೆ ಏನು ಪ್ರಾಬ್ಲಮ್ ಇಲ್ಲ, ಆಯಿತಾ? ಮತ್ತಂಥ ಖುಷಿ ನನಗೆ, ನನ್ನ ಸಬ್ಸ್ಕ್ರೈಬರ್ ಯಾರೋ ಒಂದು ಯೂಟ್ಯೂಬರ್ ಆಗಿದ್ದಾರೆ ಅನ್ನೋದು ನನಗೆ ಖುಷಿ. ಸೊ ಆ ಖುಷಿನೇ ಸೊ ನಾನು ಹಿಂಗೆ ಮಾಡಂಗೆ ಮಾಡ್ತಾ ಇರೋದು, ಆಯಿತಾ? ಅದು ಹಾಗಾಗಿ ನನಗೆ ಯಾವತ್ತೂ ಬೇಜಾರಿಲ್ಲ, ಏನೂ ಇಲ್ಲ. ನೀವು ಬನ್ನಿ, ಒಳ್ಳೇದೇ. ನನಗಿಂತ ಮುಂದಕ್ಕೆ ಹೋಗಿ ಇನ್ನೂ ಖುಷಿನೇ. ನಾಲ್ಕು ಲಕ್ಷ subscribers ಮಾಡೋರು ಖುಷಿನೇ, ಆಯಿತಾ? ಸೊ ಹಾಗಾಗಿ ಅದನ್ನು ಮಾಡಲಿ ಅಂತ ನಾನು ನಿಮ್ಗೆ ವೀಡಿಯೋ ಮಾಡ್ತೀನಿ ಅಷ್ಟೇ, ಆಯಿತು. ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ, subscribers ಬರಬೇಕು ಅಂತಂದರೆ ಸ್ವಲ್ಪ ನಾನು ಮಾತಾಡ್ತಾ ಮಾತಾಡ್ತಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಲಾಂಗ್ ಆಗುತ್ತೆ ವೀಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಬಟ್ ಎಲ್ಲನೂ ಕ್ಲಿಯರ್ ಕಟ್ಟಾಗಿ ಹೇಳೋದು ನನ್ನ ಕರ್ತವ್ಯ, ಅದಕ್ಕೋಸ್ಕರ ನೋಡಿ ಸೆಲೆಬ್ರೇಟ್ ಮಾಡಿ youtube ಲ್ಲಿ. ಸೆಲೆಬ್ರೇಟ್ ಇದು ತುಂಬ ಮುಖ್ಯ. ಸೆಲೆಬ್ರೇಟ್ ಯಾಕೆ ಮಾಡಬೇಕು? ಏನು ತೋರ್ಸ್ಕೊಳಕ್ಕೆ ಮಾಡಬೇಕಾ? ನಾವು ಹಿಂಗೆ ಮಾಡಿದ್ದೀವಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀವಿ ಅಂತ ತೋರ್ಸ್ಕೊಳಕ್ಕೆ ಮಾಡಬೇಕಾ? ಅಲ್ಲ. ನೋಡಿ, ನಿಮ್ಮ ನಿಮ್ಮ channel ನೂರು subscribers ಆಯಿತಾ, ನಿಮಗೆ ಮನ್ ಮೈಂಡ್ಗೆ ಅನ್ನಿಸ್ತಾ ಮಾಡಬೇಕು, ಸೆಲೆಬ್ರೇಷನ್ ಮಾಡಬೇಕು ಅಂತ ಅನ್ನಿಸ್ತಾ ಮಾಡಿ. ಒಂದು ಸಾವಿರ ಸಬ್ಸ್ಕ್ರೈಬರ್ಸಿಗೆ ಸೆಲೆಬ್ರೇಷನ್ ಮಾಡಬೇಕು ಅನ್ಸುತ್ತಾ ಅವಾಗ ಮಾಡಿ. ಒಟ್ಟಿನಲ್ಲಿ ಯಾವಾಗ ಒಂದು ಸಲ ಮಾಡಿ. ಇದನ್ನು ಮಾಡೋದ್ರಿಂದ ನಿಮಗೆ ಒಂದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ನಿಮಗೆ ಖುಷಿ ಕೊಡುತ್ತೆ. ಅದಕ್ಕಿಂತ ಜಾಸ್ತಿ ಆಗಿ ಏನಂತಂದರೆ, ಸೊ ಅದನ್ನು ನೋಡಿ ಇನ್ನೊಂದಷ್ಟು ಜನ ಇನ್ಸ್ಪೈರ್ ಆಗಿ ಬರೋರು ಕೂಡ ಇರ್ತಾರೆ. ನೀವೀಗ ಒಂದು ಸಾವಿರ subscribers ಸೆಲೆಬ್ರೇಷನ್ ವೀಡಿಯೋ ಮಾಡಿದ್ರಿ, ಯಾರೋ ಹೊಸ ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿರೋರು ಅವ್ರು ನಿಮ್ಮ ವೀಡಿಯೋ ನೋಡಿದ್ರು, ಆಯಿತಾ? ಅವ್ರಿಗೂ ಖುಷಿ ಆಯಿತು, ನಾನು ಮಾಡಬೇಕು ಅಂತ ಅನಿಸುತ್ತೆ, ಆಗ ಮಾಡ್ತಾರೆ ಅವರು, ಆಯಿತಾ? ನಿಮ್ಮಿಂದ ಒಬ್ರು ಇನ್ನೊಬ್ಬರು ಬರ್ಬೋದು, ಅಥವಾ ನಿಮಗೆ ಅದು ಒಳ್ಳೇದಾಗ್ಬೋದು. ನಿಮ್ಮ ಸೆಲೆಬ್ರೇಷನ್ ನೋಡಿ ನಿಮಗೆ ಸಪೋರ್ಟ್ ಮಾಡಿದ್ಮೇಲೆ ಅದು ನಿಮಗೆ ಒಳ್ಳೇದಾಗುತ್ತೆ ತಾನೇ, ನಿಮಗೂ ಸಬ್ಸ್ಕ್ರೈಬರ್ ಸಿಕ್ತಂಗೆ ತಾನೇ ಅಲ್ಲಿಗೆ. ಸೊ ನಿಮ್ಮ ಸೆಲೆಬ್ರೇಷನ್ನು ಕೂಡ ಆಯಿತು, ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ನು ಕೂಡ ಆಯಿತು, ಸೊ ನಿಮಗೆ ಸಬ್ಸ್ಕ್ರೈಬರು ಕೂಡ ಬಂದರು, ಎಲ್ಲ ಬಂತಲ್ಲ ಗೈಸ್, ಆಲ್ ಇನ್ ಒನ್ ಬಂತಲ್ಲ. ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಜವಾಬ್ದಾರಿ ಬರುತ್ತೆ, ಆಯಿತಾ? ಎಷ್ಟು ಜನ ಇದನ್ನು ತಿಳ್ಕೊಂಡಿದ್ದೀರೋ ಇಲ್ಲೋ ಗೊತ್ತಿಲ್ಲ. ತುಂಬ ಜನ youtube ಲ್ಲಿ ಸೆಲೆಬ್ರೇಷನ್ ಮಾಡಿದ್ರೆ ಏನು ದೊಡ್ಡ ಕಿತ್ತು ಒಡೆದಾಕ್ಬಿಟ್ರು, ಏನೋ ಮಾಡಿಬಿಟ್ರು, youtube ಲ್ಲಿ ಅಚೀವ್ಮೆಂಟ್ ಏನು ಸೈಮಾ ಅವಾರ್ಡ್ ಹಿಂಗೆ ಹಿಡ್ಕೊಂಡು ಪೋಸ್ಟ್ ಕೊಡ್ತಾವ್ರೆ ಅಂತ ಅನ್ಕೊಬಿಡ್ತಾರೆ, ಆಯಿತಾ? ಹಂಗಲ್ಲ ಅದು ಸಿಚುವೇಶನ್ನು. ಸೆಲೆಬ್ರೇಷನ್ ಮಾಡೋದ್ರಿಂದ ಏನು ಸಿಚುವೇಶನ್ ಅಂತಂದರೆ, ಸೊ ಒಂದು ಜವಾಬ್ದಾರಿ ಬರುತ್ತೆ, ಅರ್ಥ ಆಯ್ತಾ? ಸೊ ಈಗ ಹೆಂಗೆ ಲೈಫು ತುಂಬ ಚೆನ್ನಾಗಿದ್ದಾಗ ಏನೋ ಒಂದು ಸಣ್ಣ ಪುಟ್ಟ ಏನೋ ಒಂದು ಆಗ್ಬಿಟ್ಟಾಗ ಲೈಫ್ಗೆ, ಸೊ ಇದಕ್ಕಿದ್ದಂಗೆ ನಾನು ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ ಅನ್ಸುತ್ತೋ, ಹಾಗೆ ನೀವು ಒಂದು ಸೆಲೆಬ್ರೇಷನ್ ಮಾಡಿದಾಗ ನಿಮ್ಗೊಂದು ಜವಾಬ್ದಾರಿ ಬರುತ್ತೆ. ನೀವು ನಿಮ್ಮ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡಿಬಿಟ್ಟಿರ್ತೀರ, ಅದೊಂದು. ಆಮೇಲೆ ನಿಮ್ಮ ನೋಡೋರು ಯಾರು ನೋಡಿರ್ತಾರೆ ನಿಮ್ಮ ಸೆಲೆಬ್ರೇಷನ್ ವಿಡಿಯೋ, ಅವರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಬಿಟ್ಟಿರ್ತಾರೆ, ನೆಕ್ಸ್ಟ್ ಇವ್ರು ಏನು ಮಾಡ್ತಾರೆ ನೋಡೋಣ ಅಂತ. ಸೊ ಆ ಆ ಎಕ್ಸ್ಪೆಕ್ಟೇಷನ್ ಎಲ್ಲ ಏನು ಮಾಡುತ್ತೆ, ನಿಮ್ಮನ್ನು ಇನ್ನೂ ಚೆನ್ನಾಗಿ ನಿಮ್ಮ youtube ಲ್ಲಿ ವೀಡಿಯೋಸ್ಗಳನ್ನ ಮಾಡುವಂಗೆ ಮಾಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು youtube ಲ್ಲಿ ಅನ್ನೋದನ್ನ ನಾನು ನಿಮಗೆ ಹೇಳೋದು ಯಾವಾಗ್ಲೂ, ಆಯಿತಾ? ಸೊ ಸೆಲೆಬ್ರೇಷನ್ನ ನೀವು ಮಾಡಬೇಕು youtube ಲ್ಲಿ. ಸೊ ಇದನ್ನು ಮಾಡೋದ್ರಿಂದ ಸೊ ನೀವು ಆಟೋಮೆಟಿಕಲಿ ನಿಮ್ಮ ವೀಡಿಯೋಸ್ ಹಾಕೋದಕ್ಕೊಂದು ಮೋಟಿವೇಶನ್ ಸಿಗುತ್ತೆ. ಸೊ ಆಗ ನೀವು ವೀಡಿಯೋಸ್ ಹಾಕೊಂಡು ಹೋಗ್ತೀರಾ, ಆಯಿತಾ? ಪ್ರತಿದಿನ ಒಂದೊಂದು ವೀಡಿಯೋ ಹಾಕ್ತೀರಾ. ಅವಾಗ ಡೈಲಿ ಒಂದೊಂದು ವೀಡಿಯೋ ಹಾಕಿ ಯಾಕೆ ಸಕ್ಸಸ್ ಆಗಲ್ಲ ನಾನು ನೋಡ್ತೀನಿ. ತಿಂಗ್ಳಿಗೆ ಮೂವತ್ತೊಂದು ದಿನ, ಮೂವತ್ತೊಂದು ದಿನಕ್ಕೆ ಮೂವತ್ತೊಂದು ವೀಡಿಯೋ ಯಾವುದಾದ್ರೂ ಒಂದು ಕ್ಲಿಕ್ ತಗೊಳುತ್ತೆ, ಆಯಿತಾ? ಈ ತಿಂಗಳು ತಗೊಳ್ಳಿಲ್ವಾ, ನೆಕ್ಸ್ಟ್ ತಿಂಗಳು ತಗೊಳುತ್ತೆ. ಬೇಡ ಒಂದು ವರ್ಷ ಬಿಟ್ಕೊಂಡು ತಗೊಳ್ಳಿ, ಒಟ್ಟಿನ ತಗೊಳ್ತಾ ನನ್ನ ಟ್ರಿಕ್ ವರ್ಕ್ ಆಯಿತಾ ಅಷ್ಟೇ ಸಾಕು, ಬಿಡಬೇಡಿ. ಡೈಲಿ ಒಂದೊಂದು ವೀಡಿಯೋ ಹಾಕಿ. ನಿಮ್ಮ ಮ್ಯಾಕ್ಸಿಮಮ್ ನಿಮ್ಗೆ ಆಗುತ್ತೆ ಅಂತಂದರೆ ದಿನಕ್ಕೆ ಎರಡು ವೀಡಿಯೋ ಹಾಕಿ, ಇನ್ನೂ ಚೆನ್ನಾಗಿರುತ್ತೆ. ಒಂದು ಟ್ರೆಂಡಿಂಗ್ ಫೋಕಸ್ ಮಾಡಿ, ಇನ್ನೊಂದು ಲಾಂಗ್ ಟೈಮ್ ಹೋಗುವಂಥ ವೀಡಿಯೋಸ್ ನಾನು ಅವಾಗಲೇ ಹೇಳಿದ್ನಲ್ಲ, ಕೊನೆ ತ ಯಾವಾಗ ಬೇಕಾದ್ರೂ ನೋಡುವಂಥ ವೀಡಿಯೋಸ್, ಅಂಥ ವೀಡಿಯೋಸ್ ಹಾಕಿ, ಎರಡೆರಡು ಹಾಕಿ. ಯಾಕೆ ವರ್ಕೌಟ್ ಆಗಲ್ಲ ನಾನು ನೋಡ್ತೀನಿ.
ಆಯಿತಾ? ಸೊ ಇದನ್ನು ಫೋಕಸ್ ಮಾಡಿ, ಆಯಿತಾ? ಇದಿಷ್ಟನ್ನು ಫೋಕಸ್ ಮಾಡೋದ್ರ ಜೊತೆಗೆ ಸೊ ನಾನು ನಿಮಗೆ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ. ಈಗ ಇವೆಲ್ಲ ಮಾಡ್ಕೊಂಡು ಒಂದು ಸಾವಿರ subscribers ಆಗೋದ್ರು ಆಗೋದ್ರು ಅನ್ಕಳಿ, ಒಂದು ಸಾವಿರ subscribers ಆಗೋದವ್ರೇನು ಹಂಗೆ ಇರ್ತಾರಾ? ಇಲ್ಲ. ಕೆಲವ್ರಿಗೆ ಅನಿಸುತ್ತೆ ನಿಮ್ಮ channel ನ ಅನ್ಸಬ್ಸ್ಕ್ರೈಬ್ ಆಗಬೇಕು ಅಂತ. ಒಂಬೈನೂರ ಐವತ್ತು ಜನ ಆದರು, ಐವತ್ತು ಜನ ಅನ್ಸಬ್ಸ್ಕ್ರೈಬ್ ಆಗೋದ್ರು ಅಂತ ಅನ್ಕೊಳ್ಳಿ, ಆಯಿತಾ? ಇದಾಗುತ್ತೆ, ಇದು ಡೌನ್ಫಾಲ್ ಆಗುತ್ತೆ. ಐವತ್ತು, ನೂರೋ, ಇನ್ನೂರೋ, ಮುನ್ನೂರೋ, ನೀವು ಹೆಂಗೆ ನಡ್ಕೋತಾ ಇರ್ತೀರ ಅದ್ರ ಮೇಲೆ ಇದು ಒಂದು ಆಗುತ್ತೆ, ಆಯಿತಾ? ಡೌನ್ಫಾಲ್ ಆಗುತ್ತೆ, subscribers ಡಿಕ್ರೀಸ್ ಆಗುತ್ತೆ. ಆಗ ನಿಮ್ಮ ಛಲ ಬಿಡಬೇಡಿ, ಆಯಿತಾ? ಸೊ ನನಗೂ ಇದು ತುಂಬ ಸಲ ಆಗಿದೆ, ಆಯಿತಾ? ಸೊ ತುಂಬ ಡಿಕ್ರೀಸ್ ಆಗೋದನ್ನು ನಾನು ನೋಡಿದ್ದೀನಿ, increase ಆಗೋದನ್ನು ಕೂಡ ನೋಡಿದ್ದೀನಿ. ಬಟ್ ನೀವು ಏನು ಮಾಡ್ತಾ ಇರ್ತೀರ ಅದನ್ನು ಮಾಡಿ, ಕರೆಕ್ಟಾಗಿ ಮಾಡಿ, ಒಳ್ಳೆ ಥರದಿಂದ ಮಾಡ್ತಾಯಿರಿ. ಸೊ ಆ ಐವತ್ತು ಜನ ಎಲ್ಲೋಗಿರ್ತಾರೋ ಆ ಐವತ್ತು ಜನನ ಬಿಟ್ಟು ಬೇರೆ ಇನ್ನೂರು ಜನ ನಿಮ್ಗೆ ಬಂದಿರ್ತಾರೆ ಅವತ್ತು, ಅರ್ಥ ಆಯ್ತಾ? ಅಥವಾ ಆ ಐವತ್ತು ಜನ ಅನ್ಸಬ್ಸ್ಕ್ರೈಬ್ ಆಗಿರ್ತಾರೆ ನೋಡಿ, ಅವರೇ ನಿಮ್ಮ channel ನ ಒಂದು ಇಪ್ಪತ್ತೈದು ಜನ ಚೆಕ್ ಮಾಡಿರ್ತಾರೆ ನಿಮಗೆ, ನಿಮ್ದು ಏನಾದ್ರು ವೀಡಿಯೋ ಹಾಕೋರ, ಏನಾದ್ರು ಮಿಸ್ ಮಾಡ್ಕೊಬಿಡ್ತೀರಾ ನೋಡಬೇಕು ಅಂತ, ಅಥವಾ ಏನೋ ಅವಶ್ಯಕತೆ ಇರುತ್ತೆ ತೆಗ್ದಿರ್ತಾರೆ ಅವಾಗ. ಈ ಥರ ನೀವು ಟರ್ನ್ ಮಾಡ್ಕೋಬೇಕು, ಆಯಿತಾ? ಅಷ್ಟು ಎಕ್ಸ್ಪೆಕ್ಟೇಷನ್ ನಿಮ್ಮ ಒಂದು channel ಮೇಲೆ ಬರೋ ಹಂಗೆ ಮಾಡ್ಕೋಬೇಕು, ಯಾವತ್ತೂ ಮರಿಬಾರ್ದು ನಿಮ್ಮನ್ನು, ಆಯಿತಾ? ಸೊ ಹಾಗಾಗಿ ಇದ್ರ ಮೇಲೆ ಫೋಕಸ್ ಮಾಡಿ ಗೈಸ್. ಯಾಕೆ ಬರಲ್ಲ ಒಂದು ಸಾವಿರ subscribers, ಯಾಕೆ grow ಆಗಲ್ಲ channel ನಾನು ನೋಡ್ತೀನಿ, ಆಯಿತಾ? ಸೊ ಇಷ್ಟನ್ನು ಫೋಕಸ್ ಮಾಡಿ. ಆಮೇಲೆ ಮುಖ್ಯವಾಗಿ ಯಾರನ್ನು ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನನಗೆ ಆ ಯೂಟ್ಯೂಬರ್ ಜೊತೆ ನಾನು ಕಂಪೇರ್ ಮಾಡ್ಕೊಳ್ತೀನಿ ಅಂತ ನಿಂತ್ಕೊಳ್ತು ಅಂತಂದರೆ ಸೊ ನೀವು ಬೆಳೆಯೋಕ್ಕಾಗಲ್ಲ. ನಾನು ಪ್ರತಿ ಸಲ ಹೇಳಿದ್ದೀನಿ, ಅವ್ರದ್ದೇ ಒಂದು ಬೇರೆ ಥರ channel ಇರುತ್ತೆ, ನಿಮ್ಮದೇ ಒಂದು channel ಇರುತ್ತೆ. ಸೊ ಅದನ್ನು ನಾವು ಕಂಪೇರ್ ಮಾಡಿಕೊಂಡು ಇಬ್ಬರು ಒಟ್ಟಿಗೆ ಬೆಳೆಯೋಕ್ಕಾಗಲ್ಲ. ಯಾಕೆಂದರೆ ಅವ್ರು ಅಣ್ಣ ತಮ್ಮದಿರಲ್ಲ, ಅಣ್ಣ ತಮ್ಮದಿರಾದರೂ ಇಬ್ರದ್ದು ಬೇರೆ ಬೇರೆ ಲೈಫ್ ಇರುತ್ತೆ, ಅದು ನಿಮ್ಗೆ ಗೊತ್ತಿರುತ್ತೆ. ಯಾರ್ಯಾರ ಹಣೆ ಬರಹದಲ್ಲಿ ಏನೇನಿರುತ್ತೆ ಯಾರ್ಯಾರು ಗೊತ್ತು ಅಲ್ವಾ? ಸೊ ಹಾಗಾಗಿ ಲೈಫ್ ಎಲ್ರಿಗೂ ಒಂದು ಡಿಫ್ ಡಿಫ್ರೆಂಟ್ ಲೈಫ್ಸ್ ಇರುತ್ತೆ. ಸೊ ನಿಮ್ಮ ಲೈಫೇ ಒಂಥರ, ಅವ್ರ ಲೈಫೇ ಒಂಥರ ಇರುತ್ತೆ. ಸೊ ಹಾಗಾಗಿ ಅದು ವರ್ಕೌಟ್ ಆಗಲ್ಲ. ಸೊ ಇದಿಷ್ಟನ್ನು ಬಿಟ್ಟು ಹಾರ್ಡ್ ವರ್ಕ್ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ, ಆಯಿತಾ? ಸೊ ಯಾವುದೋ ಅಡ್ಡದಾರಿಗಳನ್ನ ಹಿಡಿಬೇಡಿ youtube ಲ್ಲಿ. ಯಾರಿಗೋ ಬೈಕೊಂಡು ಕಾಲೆಳ್ಕೊಂಡು ಈ ಥರ subscribers ಮಾಡೋದ್ರಿಂದ ಯಾವುದೇ ಥರ ಪ್ರಯೋಜನ ಇಲ್ಲ. ಅದನ್ನು ನಾನು ಗ್ಯಾರಂಟಿ ಓಪನಾಗಿ ಹೇಳ್ಬಿಡ್ತೀನಿ, ಆಯಿತಾ? ಸೊ ಒಳ್ಳೇದಾಗಲಿ. ಯಾರೆಲ್ಲ youtube ಲ್ಲಿ subscribers ನ ಕಂಪ್ಲೀಟ್ ಮಾಡಬೇಕು ಅಂತ ಈ ಒಂದು ವೀಡಿಯೋ ಓಪನ್ ಮಾಡಿದಿರಿ, ಸೊ ನಿಮ್ಮ channel ಗಳಿಗೆ ಆಲ್ the best ನನ್ನ ಕಡೆಯಿಂದ ಗೈಸ್. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಲವ್ you all, ಮತ್ತೆ ಸಿಗೋಣ.